ಮನೆಯಲ್ಲಿ ಯಾರೂ ಇಲ್ಲದನ್ನು ಗಮನಿಸಿದ ಖತರ್ನಾಕ್ ಕಳ್ಳನೊಬ್ಬ ಮನೆ ಬಾಗಿಲು ಮೀಟಿ ಲಕ್ಷಾಂತರ ರೂಪಾಯಿ ಚಿನ್ನಾಭರಣ ಕದ್ದೊಯ್ದಿರುವ ಘಟನೆ ನಂಜನಗೂಡಿನ ಕೆಂಪೇಗೌಡ ಲೇಔಟ್ನಲ್ಲಿ ನಡೆದಿದೆ. ಸದ್ಯ ನಂಜನಗೂಡಿನ ಹೆಸರಾಂತ ಸುರುಚಿ ಉಪ್ಪಿನಕಾಯಿ ಮಾಲೀಕ ವಿಶ್ವಚೇತನ್ ಎಂಬುವರ ಮನೆಯಲ್ಲಿ ಈ ಕಳ್ಳತನ ನಡೆದಿದ್ದು, ಕೆಂಪೇಗೌಡ ಬಡಾವಣೆಯ ಮೂರನೇ ಕ್ರಾಸ್ನಲ್ಲಿ ಈ ಘಟನೆ ನಡೆದಿದೆ. ಅಂದಹಾಗೆ ವಾರಾಂತ್ಯ ಮಕ್ಕಳಿಗೆ ಶಾಲಾ ರಜೆ ಇದ್ದ ಕಾರಣ ವಿಶ್ವಚೇತನ್ ತಮ್ಮ ಮನೆಗೆ ಬೀಗ ಹಾಕಿ ತಮ್ಮ ಫ್ಯಾಕ್ಟರಿ ಮನೆಗೆ ಹೋಗಿದ್ದರು ಎನ್ನಲಾಗಿದೆ. ಹಾಗಾಗಿ ಮನೆಯಲ್ಲಿ ಯಾರೂ ಇಲ್ಲದನ್ನು ಗಮನಿಸಿರುವ ಕಳ್ಳ ತನ್ನ ಕೈಚಳಕ ತೋರಿದ್ದಾನೆ. ಅಲ್ಲದೆ ಮನೆ ಬಾಗಿಲು ಮೀಟಿ ಒಳನುಗ್ಗಿ ಬೀರುವಿನಲ್ಲಿದ್ದ ಸುಮಾರು ಇನ್ನೂರು ಗ್ರಾಂ ತೂಕದ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾನೆ. ಇನ್ನು ವಿಷಯ ತಿಳಿದು ಪಟ್ಟಣ ಠಾಣಾ ಇನ್ಸ್ಪೆಕ್ಟರ್ ಬಸವರಾಜು, ಪಿಎಸ್ಐ ಶಿವಣ್ಣ ಸೇರಿದಂತೆ ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂಬಂಧ ನಂಜನಗೂಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಂಜನಗೂಡಿನ ನಿವಾಸಿ ನಾನು ವಿಶ್ವಚೇತನ. ನಾನು ನಿನ್ನೆ ನಂಜನಗೂಡಿನ ಕೆಂಪೇಗೌಡ ಬಡಾವಣೆಯಲ್ಲಿ ನಾವು ಇರೋವಂಥದ್ದು ವಾಸ. ಸುಮಾರು ಹತ್ತು ವರ್ಷದಿಂದನೂ ಒಂದು ಬಾಡಿಗೆ ಮನೆಯಲ್ಲಿ ನಾವು ವಾಸವಿದ್ದೀವಿ. ನಿನ್ನೆ ರಾತ್ರಿ ನಮ್ಮದು ಸ್ವಂತ ಮನೆ ಇಲ್ಲಿನ ಸಿಂಧುವಳ್ಳಿ ಅನ್ನೋ ಗ್ರಾಮದಲ್ಲಿದೆ. ನಾನು ನಾವು ನಮ್ಮ ಮನೆಯವ್ರ ಮಕ್ಕಳಿಗೆ ರಜೆ ಇದ್ದ ಕಾರಣ ಮಧ್ಯಾಹ್ನ ಶಾಲೆ ಮುಗಿಸ್ಕೊಂಡು ನಾವು ಸಿಂಧುವಳ್ಳಿ ಗ್ರಾಮಕ್ಕೆ ಅಂತ ಹೋದೋ ಹೋದವರು ಅಲ್ಲೇ ಸ್ವಂತ ಮನೆಯಲ್ಲಿದ್ದು ನಾವು ಬೆಳಗ್ಗೆ ವಾಪಸ್ ಆ ಕಡೆಯಿಂದ ಇವತ್ತು ಹನ್ನೊಂದು ಗಂಟೆಗೆ ವಾಪಸ್ ಬಂದು ಬಂದು ನೋಡಿದಾಗ ಮನೆ ಬಾಗಿಲು ಹಾಕ್ಬಿಟ್ಟು ಹೋಗಿದ್ದೋ ನಾವು. ಮನೆ ಬಾಗಿಲು ಹಾಕ್ಬಿಟ್ಟು ಹೋದಾಗ ನಮ್ಮ ಮನೆಯವರು ಬಂದು ಬೀಗ ತೆಗೆದು ನೋಡ್ತಾ ಇದ್ದಾರೆ, ಹಿಂಗೆ ಹಿಂಗೆ ಲೋ ಲಾಕ್ ಇದಾಗ್ತಾ ಇಲ್ಲ ಅಂತ ನೋಡಿದ್ರೆ ಅದು ಯಾರೋ ಬಂದು ರಾತ್ರಿ ಕಳ್ಳ ಕಳ್ಳನ ಕಳ್ಳರೋ ಯಾರೋ ಬಂದು ಇದನ್ನು ಬಾಗಿಲನ್ನ ಮೀಟಿ ಇದು ಮಾಡಿದ್ದಾರೆ. ಆಮೇಲೆ ನೋಡಿದಾಗ ಹಾಗೆ ಒಳಗಡೆ ಎಲ್ಲ ಹೋಗಿ ಒಂದು ಸ್ವಲ್ಪ ನೋಡ್ದು ನೋಡಿದ ತಕ್ಷಣ ನಮ್ಗೆ ಗೊತ್ತಾಗೋಯ್ತು ಹೀಗೆ ಅಂತ. ಸೊ ಹಾಗೆ ಮನೆಯಲ್ಲಿ ಒಂದಷ್ಟು ಜ್ಯುವೆಲ್ಸ್ ಎಲ್ಲ ಆ್ಯಕ್ಚುಲಿ ಒಳ್ಳೆ ಸೇಫ್ ಜಾಗ ಅದು. ನಾವು ಇವತ್ತು ನಿನ್ನೆ ರಾತ್ರಿ ನಾವು ಮಾತಾಡ್ಕೊಂಡು ನಾವು ತುಂಬ ಸೇಫ್ ಇರೋ ಜಾಗ, ನಮ್ಮಷ್ಟು ಸೇಫ್ ಇರೋ ಜಾಗ ಯಾವುದೂ ಇಲ್ಲ ಅಂತ ನಾವು ನಮ್ಮ ತಮ್ಮನ ಜೊತೆ ನಿನ್ನೆ ರಾತ್ರಿ ಮಾತಾಡಿಕೊಂಡು ಹಾಗೆ ಅಂಥ ಒಂದು ಜಾಗ ಕೆಂಪೇಗೌಡ ಲೇಔಟ್ ಅನ್ನೋದು ನಂಜನಗೂಡಲ್ಲಿ. ಸೊ ನನಗೂ ಆಶ್ಚರ್ಯ ಆಯಿತು, ಈ ಥರ ಬಂದು ಒಂದು ಧೈರ್ಯವಾಗಿ ಬಂದು ಅಂಥ ಒಂದು ಒಳ್ಳೆಯ ಜಾಗದಲ್ಲಿ ಮನೆ ಬೀಗ ಮೀಟಿ ಇವತ್ತು ಇದು ಮಾಡಿದ್ದಾರೆ ಅಂತಂದರೆ ಎಂಥವ್ರಿಗೂ ಗಾಬರಿ ಬರುತ್ತೆ. ಹಾಗೆ ಆ ಥರ ಆಗಿ ನಮ್ಮದು ಕೆಲವೊಂದಷ್ಟು ಚಿನ್ನ, ನನ್ನ ಮನೆಯವ್ರದ್ದು ಚಿನ್ನದ ಪದಾರ್ಥಗಳು ಒಂದಷ್ಟಿತ್ತು, ಅಂಥದ್ದೆಲ್ಲ ಕದ್ಕೊಂಡು ಹೋಗಿದ್ದಾನೆ. ಸೊ ನಂಜನಗೂಡಿನ ಪಟ್ಟಣ ಠಾಣೆಗೆ ನಾನು ಬಂದು ವಿಷಯ ತಿಳಿಸಿ ಪಟ್ಟಣ ಠಾಣೆಯವರು ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ ಅನ್ನೋ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ನನಗೆ. ಸೊ ಒಂದು ಆಶ್ವಾಸನೆ ಮೇಲೆ ನಾನು ಮುಂದಕ್ಕೆ ನನ್ನ ಪದಾರ್ಥಗಳು ಸಿಗುತ್ತೆ ಅಂತ ಭಾವಿಸ್ಕೊಂಡಿದ್ದೀನಿ.
ಅಂದಾಜು ಎಷ್ಟು?
ಅಂದಾಜು ಒಂದು ಇನ್ನೂರು, ಇನ್ನೂರ ಹದಿನೇಳು, ಇನ್ನೂರ ಇಪ್ಪತ್ತು, ಇನ್ನೂರ ಹದಿನೇಳು ಗ್ರಾಮೇನವರೆಗೆ ಚಿನ್ನಾಭರಣಗಳು ಹೋಗಿದೆ.